ರಾಗಿ ಹೊಲದಾಗೆ ಖಾಲಿ ಗುಡಿಸಲು. ರಾಗಿ ಹೊಲದಾಗೆ ಖಾಲಿ ಗುಡಿಸಲು, ಗುಡಿಸಲಿಗೆ ಹೋದೆ ಮಾತನಾಡಲು.
ಇನ್ನು ನಮ್ಮ ರೇಷ್ಮಾ ಆಂಟಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ರೇಷ್ಮಾ ಆಂಟಿ ಸಿಕ್ಕಾಪಟ್ಟೆ ದಡ್ಡಿ ಅಂತ ಎಲ್ಲರೂ ಅಂದ್ಕೊಂಡಿರ್ತಾರೆ.
ಎಲ್ಲ ಬಡ್ಡಿ ಮಗನೇ.
ಬಟ್ ಭಾರಿ ಅಂದ್ರೆ ಭಾರಿ ಕ್ರಿಮಿನಲ್ ನಮ್ಮ ಆಂಟಿ ಹೇಳ್ಬೇಕು ಅಂತಂದ್ರೆ. ಈ ಬೋಟಿ ತಿಂದವ್ರ ಮಧ್ಯದಲ್ಲಿ ನಮ್ಮ ಓಟಿ ಕುಡಿದಿದ್ದು ರೇಷ್ಮಾ ಆಂಟಿ ಗಂಡ ಎತ್ತಾಗೋದ್ರು ಅಂತ ಹೇಳಿ ಸಿಕ್ಕಾಪಟ್ಟೆ ತಲೆ ಕೆಡ್ಸ್ಕೊಂಡು ಇರೋ ಬರೋ ಪ್ರೊಫೈಲ್ ಆಗಿರೋ ಎಲ್ಲ ವಿಡಿಯೋ ನೋಡ್ತಾ ಇದ್ದೀನಿ, ಅವಯ್ಯ ಐತೋ ಇಲ್ವೋ ಅಂತೇಳಿ. ಆಮೇಕಿಂದ ಗೊತ್ತಾಯ್ತು, ಯಾವುದೋ ಮೂಲೆಗಿರೋ ಯಾವುದೋ ಒಂದು ವಿಡಿಯೋ ಕೊನೆಗೂ ಸಿಕ್ಕೇ ಬಿಡ್ತು.
Congratulation brother.
ನಾವು ಬಿಡ್ತೀವಾ?
No way.
ಈ ಬಾಂಡ್ಲಿ ಬಂದ್ಮೇಲೆ ಅಕ್ಕ ಮೋಸ್ಟ್ಲಿ ಅವ್ನ ಗಂಡ ಮರ್ತೇ ಬಿಟ್ಟಿರ್ಬೇಕು ಅಂತ ಕಾಣುತ್ತೆ. ಎಲ್ಲಾ ವಿಡಿಯೋದಲ್ಲಿ, ಯಾವ ವಿಡಿಯೋದಲ್ಲಿ ನೋಡ್ಲಿ, ಅಣ್ಣ ಕಾಣ್ತಾ ಇಲ್ಲ, ಅಕ್ಕ ಅಣ್ತಮ್ಮನೇ ಇದ್ದು ಕಾಣುತ್ತವ್ರಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಈ ವಿಡಿಯೋದಲ್ಲಾಗ್ಲಿ ಎಲ್ಲರೂ ಆಗ್ಲಿ, ಅಣ್ಣ ನಿನ್ ಭಾರಿ ದೊಡ್ಡದೈತಣ್ಣ ಮನ್ಸು, ಮನ್ಸು ಬೇರೇನೂ ಅಲ್ಲ.
ಈ ನನ್ ಮಗ ಸಖತ್ ಫಾಸ್ಟ್ ಆಗವನೆ.
ಇನ್ನು ಇವ್ರು ಹೇಳಿರೋ ಪ್ರಕಾರ ನಾವಿಬ್ರು ಜಸ್ಟ್ ಫ್ರೆಂಡ್ಸು ಅಂತ ಹೇಳಿ. ಇವ್ರು ಮಾಡೋ ವಿಡಿಯೋದಲ್ಲಿ ಯಾವುದೇ ರೀತಿ ಫ್ರೆಂಡ್ಸ್ ಅನ್ನೋ ಹೋಲಿಕೆ ಕಾಣಿಸ್ತಾನೇ ಇಲ್ಲ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ.
ಈ ಅಕ್ಕ ರೇಷ್ಮಾ ಆಂಟಿ ಮತ್ತು ಅವ್ರ ಗಂಡ ಇಬ್ಬರು ಏನು ರೀಲ್ಸ್ ಮಾಡ್ತಿದ್ರು ಅದಕ್ಕಿಂತ ಒಂದು ಕೈ ಜಾಸ್ತಿ ಇನ್ನು ರೊಮ್ಯಾಂಟಿಕ್ ಆಗಿ ವಿಡಿಯೋ ಮಾಡ್ತವ್ರೆ. ಫ್ರೆಂಡ್ ಆದವ್ರಿಗೆ ರೊಮ್ಯಾಂಟಿಕ್ ಬರುತ್ತೆ ಅಂತ ನಮ್ಗೆ ಇದುವರೆಗೂ ಗೊತ್ತಿಲ್ಲ.
ಅಬೇ ಜಲ್ದಿ ಬೋಲ್, ಕಲ್ ಸುಬೆ ಪನ್ವೇಲ್ ನಿಕಲ್.
ಮೋಸ್ಟ್ಲಿ ಅದೇ ಅದು ಇವರಿಬ್ಬರಿಂದನೇ ಶುರು ಆಗ್ತೈತಿ ನಮ್ಮ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ.
ಜ್ಯೂಸ್ ಕೊಡ್ಸಿ, ಮೋಸಂಬಿದು ಮೂಡ್ ಆಫ್ ಆಗಿದೆ.
ಆಂಟಿ, ಓಯ್ ಆಂಟಿ, ಜಾಸ್ತಿ ಸೇರೋದು ಬಿಟ್ಟು ಹೋಗಿ ಫಸ್ಟ್ ನಿನ್ ಗಂಡನ ಜೊತೆ ಸೇರ ಆಂಟಿ. ಇವನ್ ಜೊತೆ ಸೇರಿದ್ರೆ ಏನಾಗುತ್ತೆ ಅಂತ ಗೊತ್ತಾ ನಿನಗೆ?
ಫುಲ್ ಎಂಜಾಯ್ಮೆಂಟ್, ಡ್ರಗ್ಸ್, ಗರ್ಲ್ಸ್, ಗಜ್ಗಾ ಗಜ್ಗಾ ನೋ.
ಆ ಥರ ಹಾಗೇ ಆಗುತ್ತೆ ಅಂತ ನಾವು ಹೇಳಲ್ಲ, ಆಗ್ಬೋದು ಅನ್ನೋದು ನಮ್ಮ ಅನುಮಾನ ಅಷ್ಟೇ ಆಂಟಿ, ಇನ್ನೇನು ಬೇರೆ ಏನೂ ಇಲ್ಲ. ನೀನು ತಪ್ಪು ತಪ್ಪಾಗಿ ತಿಳ್ಕೊಬೇಡ ಆಂಟಿ. ನೀನೇನು ಆಂಟಿ ಬರೀ ತಪ್ಪು ತಪ್ಪಾಗಿ ತಿಳ್ಕೊಂಬಿಡ್ತೀಯ?
ವೀರಪ್ಪನ್ ಗೋಡೆ ಮುಂದೆ ಹರಕೆಯ ಕಟ್ಟಿ ನಿನ್ನನ್ನೇ ಬೇಡಿದೆ ದಿಟ್ಟ ಕಣ್ಣ.
ರೇಷ್ಮಾ ಆಂಟಿ, ನೀನು ಈ ಡೈಲಾಗ್ನ ನೀನು ಮದುವೆ ಆಗಿ ಎರಡು ಮಕ್ಳು ಆಗಕ್ಕೆ ಆದಮೇಲೆ ಹೇಳ್ತಾ ಇದೆಯಲ್ಲ ಆಂಟಿ, ಅವೆಲ್ಲ ಆಗೋಕ್ಕಿಂತ ಮುಂಚೆ, ಮದುವೆ ಆಗೋಕ್ಕಿಂತ ಮುಂಚೆ ನೀನು ಯೋಚನೆ ಮಾಡಿದ್ದಿದ್ರೆ ಅದು ಗ್ರೇಟು. ಈಗ ವೇಸ್ಟ್ ಫೆಲೋ ಆಂಟಿ. ಈಗ ನೀನು ಮಾಡ್ತಿರೋ ಕಂಟೆಂಟ್ಗೂ ಅದಕ್ಕೂ ಸಂಬಂಧನೇ ಇಲ್ಲ. ಇನ್ನೊಂದು ನಿಜ ಕ್ಲಾರಿಟಿಫೈ ಹೇಳ್ಬೇಕು ಅಂತಂದರೆ, ಈ ವಿಡಿಯೋನ ನಿನ್ನ ಗಂಡನ ಜೊತೆ ಮಾಡಿದ್ದಿದ್ರೆ ನಿಂಗೆ ಒಳ್ಳೆ ಕಮೆಂಟ್ಸ್ ಬಂದಿರೋದು. ಬಟ್ ನೀನು ಕಮೆಂಟ್ ಬಾಕ್ಸ್ ನೋಡಿದ್ರೆ ಯಾರೋ ಒಬ್ಬರು ಕೂಡ ನಿಂಗೆ ಒಳ್ಳೆ ಕಮೆಂಟ್ ಹಾಕಿಲ್ವಲ್ಲ ಆಂಟಿ. ಇನ್ನು ಈ ವಿಡಿಯೋ ನೋಡ್ರಲ್ಲಿ ಕೆಲವರು ಆ ರೇಷ್ಮಾ ಆಂಟಿ ಅಭಿಮಾನಿಗಳು ಸಿಕ್ಕಾಪಟ್ಟೆ ಇದ್ದೇ ಇರ್ತಾರೆ ಅಂತ ನನಗೆ ಅನಿಸುತ್ತೆ. ಅವ್ರು ಅನ್ಸಿದ್ರು ಅವ್ರ ಪಾಡಿಗೆ ಅವ್ರು ರೀಲ್ಸ್ ಮಾಡ್ತಾರೆ, ನಿನಗೆ ಯಾಕೋ ಇಷ್ಟೊಂಥರ ಉರಿ ಅಂತ ನೀವು ಅನ್ಕೊಬೋದು. ಗುರು, ನಾವು ಯಾರೇ ರೀಲ್ಸ್ ಮಾಡಿದ್ರು ಬೇಜಾರು ಮಾಡ್ಕೊಳಲ್ಲ. ಏನು ಗೊತ್ತಾ? ಅವ್ರು ನಮಗೋಸ್ಕರ ಕಂಟೆಂಟ್ ಕೊಡೋಕ್ಕೋಸ್ಕರ ಅಷ್ಟೊಂಥರ ಕಷ್ಟಪಡ್ತವ್ರೆ. ಅವ್ರ ಕಂಡ್ರೆ ನಮಗೆ ಪ್ರೀತಿ, ಲವ್, ಪ್ಯಾರ್, ಇಷ್ಕ್, ಮೊಹಮ್ಮದ್, ಇನ್ನೂ ಏನೇನೋ ಐತೆ, ಒಂದು ಜ್ಞಾಪನಕ್ಕೆ ಬರ್ತಾ ಇಲ್ಲ.
ಅವರು ಗಂಡನ ಜೊತೆ ಮಾಡಿದ್ರೆ ನಾವು ಒಳ್ಳೊಳ್ಳೆ ಕಮೆಂಟ್ ಹಾಕ್ಬೋದು, ಜನಗಳು ಎಲ್ಲ ಒಳ್ಳೊಳ್ಳೆ ಕಮೆಂಟೇ ಹಾಕ್ತಾರೆ. ಅದನ್ನ ಬಿಟ್ಟು ಬೇರೆ ಯಾರೋ ಜೊತೆ ಇದ್ದು ವೀಡಿಯೋ ಮಾಡಿದ್ರೆ ಅದು ನಮ್ಮ ಇನ್ನೂ ನಮ್ಮ ಭೂಮಿ ಮೇಲೆ ಸಂಸ್ಕಾರ, ಕನ್ನಡಕ್ಕಿರೋ ಬೆಲೆ, ಕುಂಕುಮಕ್ಕಿರೋ ಬೆಲೆ ಸಿಕ್ಕಾಪಟ್ಟೆ ಇನ್ನೂ ಜಾಸ್ತಿ ಐತಿ. ಅದನ್ನ ಹಾಳು ಮಾಡ್ಕೊಳೋದಕ್ಕೆ ನಮಗೆ ಇಷ್ಟಪಡಲ್ಲ ನಾವು, ಹಂಗಾಗಿ ಅದನ್ನೆಲ್ಲ ಸಹಿಸೋಕ್ಕಾಗಲ್ಲ. ಈಗ ಈಕೆ ಮುಸ್ಲಿಮು ವೀಡಿಯೋ ಮಾಡ್ತಾಳೆ, ನಾವು ಹಿಂದೂಗಳು ಯಾಕೆ ನೋಡಬೇಕು ಅಂತ ಇದ್ದಿದ್ರೆ ಈ ಆಂಟಿ ವೀಡಿಯೋಗಳು ಓಡ್ತಾನೆ ಇರಲಿಲ್ಲ. ಎಲ್ಲರೂ ನೋಡ್ತವ್ರೆ, ಎಲ್ಲರೂ ಹೊಗ್ಳುತ್ತಾನೂ ಇರ್ತಾರೆ. ಬಟ್ ಅದು ಯಾವಾಗ ಬ್ಯಾಡ್ ಕಮೆಂಟ್ ಬರೋಕ್ಕೆ ನಿಂಕಂತು ಅಂದರೆ, ಈ ಆಫ್ ಬಾಂಡ್ಲಿ ಇವನ್ನ ಕರ್ಕೊಂಬಂದಿದ್ದು, ಇವನ ಜೊತೆ ವೀಡಿಯೋ ಮಾಡೋ ಅವಶ್ಯಕತೆ ಏನಿತ್ತು ಅಂತೇಳಿ ಇದುವರೆಗೂ ಗೊತ್ತಿಲ್ಲ. ಎಲ್ಲ ವೀಡಿಯೋದಲ್ಲೂ ಬರೀ ಇಂಥವೇ. ಇನ್ನೊಂದು ಹಾಡೈತಪ್ಪ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಇದಕ್ಕೆ ವಿಡಿಯೋ ಮಾಡ್ರಿ ನೋಡೋಣ. ಈಗ 2025ರಲ್ಲಿ ಓಡ್ತಾ ಇರೋದು ಗಂಡ ಹೆಂಡ್ತಿ ಜೊತೆ ವಿಡಿಯೋ ಮಾಡಿದ್ರೆ ಅದು ಸಂಬಂಧ, ಅದೇ ಗಂಡ ಹೆಂಡ್ತಿ ಬೇರೆಯವನ ಜೊತೆ ವಿಡಿಯೋ ಮಾಡಿದ್ರೆ ಅದು ವ್ಯವಹಾರ ಅಂತ ನಮ್ಮ ಕಡೆ ಅಂತಾರೆ. ಅನ್ನೋದೇನು ಆಲೆ ಅಂತಾನೆ ಇರ್ತಾರೆ. ಬಟ್ ನಾವು ಆ ಥರ ಅನ್ನಲ್ಲ ಆಂಟಿ, ನಾವು ತುಂಬ ಒಳ್ಳೆ ಹುಡುಗರು.